ನಮಸ್ಕಾರ, ಇದು ನನ್ನ ಸೆಕೆಂಡ್ ವ್ಲಾಗ್. ಇವತ್ತು ನಮ್ಮ ಡಿಗ್ರಿ ಕಾಲೇಜಿಗೆ ನಾನು ಅಲ್ಯೂಮಿನಿ ಫೆಸ್ಟಿಗೆ ಹೋಗ್ತಾ ಇದ್ದೀನಿ. ALUMNI CONNECT ಅಂತ. ನಾನು ಓದಿದ್ದು Hassan government home science college ಡಿಗ್ರಿನ. So ಅಲ್ಲಿಗೆ ಹೋಗ್ತಿದ್ದೀನಿ. ನನ್ನ ಸೀನಿಯರ್ಸು ಜೂನಿಯರ್ಸು ಎಲ್ಲ ಬರ್ತಿದ್ದಾರೆ. ಆ್ಯಂಡ್ ಇವತ್ತು ನಮ್ಮದ್ರಲ್ಲಿ ಟಾಕ್ ಕೂಡ ಇದೆ. ವೆರಿ ಎಕ್ಸೈಟೆಡ್, ಯಾಕಂದರೆ ನಾವು ಓದಿದ ಕಾಲೇಜಿಗೆ ಅಗೇನ್ ನಾವು ವಾಪಸ್ ಹೋಗೋದು ಅಂದರೆ ಆ ಫೀಲೇ ಬೇರೆ. ಸೊ ಅದಕ್ಕೆ ರೆಡಿಯಾಗಿ ಹೊರಡಬೇಕು. ನೋಡೋಣ ಹೇಗಿರುತ್ತೆ ಫಂಕ್ಷನ್ ಅಂತ. ನಾನು ತುಂಬ ಎಕ್ಸೈಟಾಗಿ ಕಾಯ್ತಾ ಇದ್ದೀನಿ, ಯಾಕಂದರೆ ನನ್ನ ಲೆಕ್ಚರರ್ಸ್ ಸಿಗ್ತಾರೆ ಅಲ್ಲಿ, ನನ್ನ ಜೂನಿಯರ್ಸ್ ಸಿಗ್ತಾರೆ, ನನ್ನ ಸೀನಿಯರ್ಸ್ ಸಿಗ್ತಾರೆ. ಆ್ಯಂಡ್ ನಮ್ಮ ಕಾಲೇಜಿಗೆ ಅಗೇನ್ ಹೋಗೋದು ಅಂದರೆ ಅದೊಂಥರ ಖುಷಿ. So yeah, let's get started.
ಕಾಲೇಜ್ಗೆ ಹೇಗೆ ಬೇಗ ಹೋಗ್ತಿದ್ದೆ ಹಾಗೆ ಅಲ್ಯೂಮಿನಿ ಕನೆಕ್ಟ್ಗೂ ಬೇಗ ರೆಡಿಯಾಗಿ ಹೋಗ್ಬೇಕಂತ ರೆಡಿಯಾಗಿ ಹೋದೆ. ಕಾಲೇಜಿಗೆ ಹೋಗಿದ ತಕ್ಷಣ ನಮ್ಮ ಹಳೆ ನೆನಪುಗಳೆಲ್ಲ ಕಾಡೋಕ್ಕೆ ಶುರು ಮಾಡಿದ್ವು. ನಮ್ಮ ಫ್ರೆಂಡ್ಸ್ ಜೊತೆ ಕಾರಿಡಾರಲ್ಲಿ ಕಿರ್ಚಾಡ್ಕೊಂಡು ಹೋಗ್ತಾ ಇದ್ದಿದ್ದು, ನಮ್ಮ ಕ್ಲಾಸ್ ರೂಮ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ನಾವು ಎಲ್ಲೆಲ್ಲಿ ಏನೇನು ಮಾಡ್ತಿದ್ವಿ ಅಂತ ನೆನೆಸ್ಕೊಂಡು ನಗ್ತಿದ್ದೆ. ಅಷ್ಟರಲ್ಲಿ ALUMNI CONNECT inauguration ಶುರುವಾಯಿತು. ನಮ್ಮ ಜೂನಿಯರ್ಸ್, ಸೀನಿಯರ್ಸ್, ಲೆಕ್ಚರರ್ಸ್ ಎಲ್ಲರ ಜೊತೆ ನಮ್ಮ ಪ್ರೋಗ್ರಾಮ್ ಶುರುವಾಯಿತು.
ಫಸ್ಟ್ ಕಡೆ ನಾನು ಕಾಷನ್ ಕೊಟ್ಟಾದ್ಮೇಲೆ ಸಂಜೆ ಒಬ್ರು ಸೀನಿಯರ್ ಕರೆದ್ಬಿಟ್ಟು ನನ್ನ ಮಾತಾಡ್ಸ್ಬಿಟ್ಟು ಹೇಳಿದ್ರು, ನೋಡು ನೀನು ಚಿಕ್ಕ ಹುಡುಗಿ, ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇದ್ಬಿಡು, ನೀನಾಯ್ತು ನೀನು ಪಾಡಾಯ್ತು ಅಂತ, ಭಾಷಣ ಎಲ್ಲ ಯಾಕೆ ಕೊಡ್ತೀಯಾ, ಬೇಡ ಇದೆಲ್ಲ ಹಂಗೆ ಹಿಂಗೆ ಅಂತ ತುಂಬಾ ನನಗೆ ಭಯ ಪಡಿಸ್ಬಿಟ್ಟಿದ್ರು. ಎಲ್ಲ ಡಿಪಾರ್ಟ್ಮೆಂಟ್ ಲೆಕ್ಚರರ್ ಸಪೋರ್ಟ್ ಮಾಡಿದ್ರು, ಪ್ರತಿಯೊಬ್ಬರು, ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರು. ನನ್ನ ಜನ ಇಲ್ಲಿ ಓದಿರೋ ಸ್ಟೂಡೆಂಟ್ಸು ಶ್ರೀಧರ್ ಸರ್ ಇಲ್ಲ ಇದ್ದಾರೆ, ಅವ್ರು ಸುವರ್ಣ ನ್ಯೂಸಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅವ್ರದ್ದು ಮಾಸ್ಟರ್ಸ್ ಹೆಚ್ ಡಿ ಆಗಿದ್ದು.
ನನ್ನ ಸ್ಪೀಚ್ ಆಲ್ಮೋಸ್ಟ್ ರಿಲೇಟೆಡ್ ಆಗಿದ್ದಿದ್ದು ನಾವು ಓದಿದ ಸಬ್ಜೆಕ್ಟ್ ಜೊತೆಗೆ ನಾವು ಬೇರೆ ಏನೆಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇದ್ವಿ, ಅದ್ರ ಮೂಲಕ ನಮ್ಮ ಲೈಫ್ ಕಟ್ಕೋಬೋದು ಅನ್ನೋ ವಿಚಾರವಾಗಿ ನಾನು ಮಾತಾಡಬೇಕಾಗಿತ್ತು. ಯಾಕಂದರೆ ನಾನು ಮಾಸ್ಟರ್ಸ್ ಫುಡ್ ಸೈನ್ಸ್ ಮಾಡಿದ್ರೂ ನನ್ನ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಜೊತೆಗೆ ನಾನು ಹೋಗ್ತಿದ್ದೀನಿ. ಅದ್ರ ಬಗ್ಗೆ ನಾನು ಜೂನಿಯರ್ಸಿಗೆ ನಾನು ಹೇಳಬೇಕಾಗಿತ್ತು. ನಾವು ಎಷ್ಟು ಮಜಾ ಮಾಡಿದ್ವಿ, ನಾವು ಕಾಲೇಜ್ ಬಂಕ್ ಮಾಡಿದ್ವಿ, ಜೊತೆಗೆ ಓದ್ತಾ ಇದ್ವಿ, ಎಂಜಾಯ್ ಮಾಡೋಷ್ಟು ಎಂಜಾಯ್ ಮಾಡಿದ್ವಿ, ಜೊತೆ ಜೊತೆಗೆ ಏನೆಲ್ಲ ಮಾಡಿದ್ವಿ ಅನ್ನೋ ವಿಚಾರನ ನಾನು ಅವ್ರ ಜೊತೆ ಹಂಚ್ಕೊಂಡೆ. ಅವ್ರಿಗೆ ಹೇಳ್ತಾ ಹೇಳ್ತಾ ನನಗೆ ನನ್ನ ಡಿಗ್ರಿ ಲೈಫೇ ನೆನಪಾಗೋಯ್ತು. ಇಷ್ಟೆಲ್ಲ ನಾವು ಮಾಡಿದೀವ ಅಂತ ಹಿಂತಿರುಗಿ ನೋಡೋ ಥರ ಆಗೋಯ್ತು. ಈ ಅಲ್ಯೂಮಿನಿ ಫೆಸ್ಟು ನನ್ನ ಡಿಗ್ರಿ ಕಾಲೇಜ್ನ ಎಲ್ಲ ನೆನಪುಗಳನ್ನು ಮರಳಿ ನನಗೆ ವಾಪಸ್ ಕೊಡ್ತು. ಅದರಲ್ಲೂ ನಮ್ಮ ಲೆಕ್ಚರರ್ಸ್ ನಮ್ಮನ್ನ ಕರೆಸಿ ಅಲ್ಲಿ ಕೂರಿಸಿ ನೋಡಿ ಜೂನಿಯರ್ಸಿಗೆ ನೀವು ಇನ್ಸ್ಪೈರ್ ಮಾಡಬೇಕು ಅಂತ ಹೇಳಿದಾಗ ಅಷ್ಟು ನಾವು ಏನು ಮಾಡಿದ್ದೀವಿ ಅಂತ ಅನಿಸ್ತಾ ಇತ್ತು. ಸ್ಟಿಲ್ ಏನೋ ಒಂಥರ ತಳಮಳ. ಎಂತೆಂಥ ದೊಡ್ಡ ಪ್ರೋಗ್ರಾಮ್ಸ್ಗೆ ಹೋದ್ರೂ, ಎಂಥ ವೇದಿಕೆ ಮೇಲೆ ನಿಂತು ಮಾತಾಡಿದ್ರು, ನಾವು ಓದಿರೋ ಕಾಲೇಜ್ಗೆ ಹೋಗಿ ನಮ್ಮ ಲೆಕ್ಚರರ್ಸ್ ಪಕ್ಕನೇ ಕೂತು ನಮ್ಮ ಜೂನಿಯರ್ಸ್ಗಳಿಗೆ ನಾವು ಹೀಗಿದ್ವಿ, ನೀವು ಈ ಥರ ಇರಿ ಅಂತ ಮೋಟಿವೇಟ್ ಮಾಡೋದಿದೆಯಲ್ಲ, ಅದು ಒಂಥರ ಕೈಕಾಲೆಲ್ಲ ನಡ್ಕೊ ಬರೋ ಥರ ಫೀಲ್ ಮಾಡುತ್ತೆ. ಎಲ್ಲೆಲ್ಲೆಲ್ಲ ಹೋಗಿ ಏನೇನೆಲ್ಲ ಮಾತಾಡಿ ಬಂದಿದ್ರು ನಮ್ಮ ಕಾಲೇಜ್ ಅಂದರೆ ನಡ್ಕೊ ಬರುತ್ತೆ. ಪ್ರೋಗ್ರಾಮ್ ಮುಗಿದ್ಮೇಲೆ ಎಲ್ಲರಿಗೂ ಒಂಥರ ಖುಷಿ, ಚೆನ್ನಾಗಿತ್ತು ಅಂತ. ಆಫ್ಟರ್ that ನಾವೆಲ್ಲರೂ ಪಾರಿಜಾತ ಹೋಟೆಲ್ಗೆ ಊಟಕ್ಕೆ ಹೋಗಿದ್ವಿ. ನಾವೊಂಥರ ಖುಷಿಯಾಗಿ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಹಿಂಗಿದೆ ಹಿಂಗಿದೆ ಲೈಫ್, ಎಲ್ಲರ ಲೈಫು ತುಂಬ ಡಿಫ್ರೆಂಟಾಗಿದೆ ಅನಿಸ್ತಾ ಇತ್ತು. ಕಾಲೇಜ್ ದಿನಗಳೇ ಹಾಗೆ ಅನಿಸುತ್ತೆ, ಅದರಲ್ಲೂ ಎಸ್ಪೆಷಲಿ ಡಿಗ್ರಿ ಲೈಫ್. ತುಂಬ ಪ್ರಬುದ್ಧರು ಅಲ್ಲದ, ತುಂಬ ಚೈಲ್ಡಿಶ್ ಕೂಡ ಅಲ್ಲದೆ ಇರುವಂಥ ಏಜ್ ಅದು. ಅಂಥ ಟೈಮಲ್ಲಿ ಕಾಲೇಜಲ್ಲಿ ನಾವು ಕಾರಿಡಾರಲ್ಲಿ ಸುತ್ತಾಡಿಕೊಂಡು ನಮ್ಮ ಕ್ಲಾಸ್ ರೂಮ್ಸು, ನಾವು ಎಲ್ಲೆಲ್ಲಿ ಏನೇನು ಮಾಡ್ತಿದ್ವಿ, ಹೇಗೆಲ್ಲ ಓಡಾಡ್ತಾ ಇದ್ವಿ, ಜೊತೆಗೆ ಹೇಗೆಲ್ಲ ಬೈಸ್ಕೊತಾ ಇದ್ವಿ ಅಂತ ನೋಡ್ತಾ ನಾನು ನನ್ನ ಜೂನಿಯರ್ ನಮ್ಮ ಹಳೆಯ ದಿನಗಳನ್ನ ನೆನ್ಪು ಮಾಡ್ಕೋತಾ ಇದ್ವಿ.
ಯಾ ALUMNI CONNECT ಮುಗೀತು. ಜೋರು ಮಳೆ ಬರ್ತಾಯಿತ್ತು ಹಾಸನದಲ್ಲಿ. ಆ ಮಳೆನಲ್ಲಿ ನೆನ್ಕೊಂಡು ಬಂದೆ ನನ್ನ ಮನೆಗೆ. ನಮ್ಮಪ್ಪ ನೀನು ಹೋಗ್ಬಿಡು ಅಂತ ಹೇಳೋರು ಆಟೋದಲ್ಲಿ ಮುಂಚೆನೇ ಹೋಗ್ಬಿಟ್ರು. ನಾವು ಊಟ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಲೆಕ್ಚರರ್ಸ್ ಜೊತೆ ನಾವು ಊಟ ಮಾಡಿದ್ವಿ. And ve we are very happy. ಯಾಕಂದರೆ ನಾವು ಡಿಗ್ರಿಗೆ ಜಾಯ್ನ್ ಆಗಿದ ತಕ್ಷಣ ಪಿ ಯು ಅವಾಗ ತಾನೇ ಮುಗಿಸಿರ್ತೀವಿ, ಒಂದು ಎಳೆ ವಯಸ್ಸು. ಆ ವಯಸ್ಸಲ್ಲಿ ನಮ್ಮನ್ನು ತಿದ್ದಿ ನಮಗೆ ಚೆನ್ನಾಗಿ ಪಾಠ ಹೇಳಿ ಹೀಗಿರಬೇಕು ಹೇಳ್ಕೊಟ್ಟು, ಹೀಗೆ ಇರಬೇಕು, ಇಷ್ಟು ಡೀಸೆಂಟಾಗಿರಬೇಕು, ಈ ಹೀಗೆಲ್ಲ ಓದಬೇಕು ಅಂತ ನಮಗೆ ಹೇಳ್ಕೊಟ್ಟಿರ್ತಾರೆ ನಮ್ಮ ಲೆಕ್ಚರರ್ಸು. ನಾವು ಕಾಲೇಜಿಗೆ ಬಂಕ್ ಮಾಡಿದ್ವಿ, ನಾವು ಕಾಲೇಜಲ್ಲಿ ಓದ್ತಾ ಇದ್ವಿ, ಫೆಸ್ಟ್ಗಳು ಅಟೆಂಡ್ ಮಾಡ್ತಾ ಇದ್ವಿ, ಕಾಂಪಿಟೇಷನ್ ಅಟೆಂಡ್ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಆ ದಿನಗಳು. ಮತ್ತು ನಾವು ಅದೇ ಕಾಲೇಜ್ಗೆ ಇವಾಗ ಅಲುಮ್ನಿ ಆಗೋದಾಗ ಅಲ್ಲಿನ ಅನುಭವಗಳೇ ಬೇರೆ. ನಾನಂತೂ ತುಂಬ ಲಿಟ್ರಲಿ ನನ್ನ ಹಳೆ ನೆನಪುಗಳನ್ನೆಲ್ಲ ನೆನಪು ಮಾಡಿಕೊಂಡೆ, ಹೇಗಿತ್ತು, ಎಷ್ಟು ಚೆನ್ನಾಗಿತ್ತು ನಮ್ಮ ಕಾಲೇಜ್ ಅಂತ. ನಮ್ಮ ಕಾಲೇಜಿನ ಪ್ರತಿ ಗೋಡೆ ಕೂಡ ಒಂದೊಂದು ಕತೆ ಹೇಳ್ತಾ ಇತ್ತು. ತುಂಬ ಎಂಜಾಯ್ ಮಾಡಿದೆ. ದಿನ ತುಂಬ ಚೆನ್ನಾಗಿತ್ತು. ಯೂಶ್ವಲಿ ನನಗೆ ಖುಷಿಯಾಗಿದ್ದ ದಿನ ಎಲ್ಲ ಮಳೆ ಬರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಕೂಡ ಮಳೆ ಬಂತು. ಮೋಸ್ಟ್ ಪ್ರಾಬ್ಲಿ ಅದು ಒಂದು ಆಶೀರ್ವಾದ ಮಾಡ್ದಂಗೆ ಅಂತ. ಎವ್ರಿ ಟೈಮ್ ನಾನು ಖುಷಿಯಾದಾಗ ಅಥವಾ ಇದೇ ಥರದ್ದು ಏನಾದರೂ ತುಂಬ ಮೆಮೊರೇಬಲ್ ಡೇ ಇದ್ದಾಗ ಜೋರು ಮಳೆ ಬರುತ್ತೆ. ಈ ಸಲ ಕೂಡ ಮಳೆ ಬಂತು. ನಾನು ಅನ್ಕೊತೀನಿ ಬಹುಶಃ ಇದು ನನಗೆ ಇನ್ನೊಂದು ರೀತಿ ಆಶೀರ್ವಾದ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಏನಿರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ವ್ಲಾಗ್ ಶುರು ಮಾಡಿರೋದೇ ಇವಾಗ. ಸೊ ಎಲ್ಲ ದಿನಗಳು ಎಲ್ಲವೂ ಒಳ್ಳೆಯದನ್ನೇ ಮಾಡಲಿ, ಎಲ್ಲದೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ನಾನು ಬಯಸ್ತೀನಿ. ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ವ್ಲಾಗ್ ಇನ್ನಷ್ಟು ಕ್ಯೂರಿಯಸ್ ಆಗಿರ್ಬೋದು. ಲೈಫಿನ ಪ್ರತಿ ಹೆಜ್ಜೆಯನ್ನು ಒಬ್ಬರ ಹತ್ರ ನಾವು ಶೇರ್ ಮಾಡ್ತಿದ್ದೀವಿ ಅಂತಂದಾಗ that gives confidence. ನಾನು ಯಾವಾಗಲೂ ಅನ್ಕೋತಿದ್ದೆ ಯಾಕೆ ಎಲ್ಲರೂ ವ್ಲಾಗ್ ಮಾಡ್ತಾರಲ್ಲ ಅವರೆಲ್ಲ ಇಷ್ಟು ಕಾನ್ಫಿಡೆಂಟ್ ಆಗಿರ್ತಾರೆ ಅಂತ. ನಂಗೆ ಇವಾಗ ಅನಿಸ್ತಾ ಇದೆ, ನಾವು ನಾವು ಏನು ಮಾಡ್ತಿದ್ದೀವಿ ಅದನ್ನು ಸತ್ಯ ಹೇಳ್ತಾ ಇದ್ದೀವಿ. ನಮ್ಮ ಇಡೀ ಲೈಫಲ್ಲಿ ಏನು ನಡೀತಿದೆ ಅದನ್ನು ನಾವು ಪೋರ್ಟ್ರೇ ಮಾಡ್ತಾ ಇದೀವಲ್ಲ, ಲೈಕ್ that confidence ಇದೆಯಲ್ಲ, ನಮ್ಮ ಲೈಫಲ್ಲಿ ಏನಾಗ್ತಿದೆ, ನಾವು ಏನು ತಿಂತೀವಿ, ಎಲ್ಲಿ ಹೋಗ್ತೀವಿ ಅಂತ, ಆ ಕಾನ್ಫಿಡೆನ್ಸ್ ನಮಗೆ ಒಂದು ಇನ್ನಷ್ಟು ಪುಷ್ ಮಾಡುತ್ತೆ ಅಂತ ಅನಿಸುತ್ತೆ. ಮೋಸ್ಟ್ಲಿ ನಂಗೆ ಅದನ್ನು ಎರಡು ವ್ಲಾಗಲ್ಲೇ ನಂಗೆ ಆ ಎಕ್ಸ್ಪೀರಿಯನ್ಸ್ ಆಯಿತು. ಯಾ ಅಫ್ಕೋರ್ಸ್ ನಾನು ನೆಕ್ಸ್ಟ್ ವ್ಲಾಗ್ಸ್ ಕೂಡ ಕಂಟಿನ್ಯೂ ಮಾಡ್ತೀನಿ ಇದೇ ಥರ. And thank you so much. Next ವ್ಲಾಗಲ್ಲಿ ಸಿಗೋಣ. ಬಾಯ್.